ಎಲ್ಲ ಬಾಲಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಎಲ್ಲರಿಗೂ ಇಂದಿನ ಕಥಾ ಸಮಯಕ್ಕೆ ಆದರದ ಸ್ವಾಗತ. ಕಥೆಯನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸದ್ಗುರುಗಳಿಗೆ ಹಾಗೂ ಗುರು ಪರಂಪರೆಗೆ ನಮ್ಮ ಗೌರವವನ್ನು ಸಲ್ಲಿಸೋಣ ಮಕ್ಕಳೇ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ನಾರಾಯಣ ಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಮಕ್ಕಳೇ, ಈಗ ಕಥೆಯನ್ನು ಹೇಳುವ ಕೇಳುವ ಸಮಯ. ನಾವೆಲ್ಲ ಈ ಭೂಮಿ ಮೇಲೆ ಹುಟ್ಟಿದ್ದೀವಿ ಅಲ್ವಾ? ಒಂದಲ್ಲ ಒಂದಿನ ಸಾಯ್ತೀವಿ. ಆದರೆ ಇಲ್ಲಿ ಇದ್ದಾಗ ನಾವು ಹೇಗಿರ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ. ಪರೋಪಕಾರಾಯ ಫಲಂತಿ ವೃಕ್ಷಾಃ, ಪರೋಪಕಾರಾಯ ವಹಂತಿ ನದ್ಯಃ, ಪರೋಪಕಾರಾಯ ದುಹಂತಿ ಗಾವಃ, ಪರೋಪಕಾರಾರ್ಥಮಿದಂ ಶರೀರಂ ಅಂತ. ಅಂದರೆ ಈ ಮರಗಳು ಹಣ್ಣುಗಳನ್ನು ಬಿಡೋದೇ ಪರೋಪಕಾರಕ್ಕೋಸ್ಕರವಂತೆ. ಅಂದರೆ ಪ್ರಾಣಿ ಪಕ್ಷಿ ಮನುಷ್ಯರು ಎಲ್ಲರೂ ತಿಂದು ತಮ್ಮ ಹಸಿವನ್ನು ನೀಗಿಸ್ಕೊಳ್ಳಿ ಅನ್ನೋದಕ್ಕಂತೆ. ಅದೇ ರೀತಿ ನದಿಗಳು ಕೂಡ ಹರಿಯೋದು ಎಲ್ಲರ ಬಾಯಾರಿಕೆಯನ್ನು ತಣಿಸೋದಕ್ಕೋಸ್ಕರವಂತೆ. ಇನ್ನು ಹಸುಗಳು ಹಾಲು ಕರೆಯೋದು ಕೂಡ ಬರೀ ತಮ್ಮ ಕರುಗಳಿಗೋಸ್ಕರ ಮಾತ್ರ ಅಲ್ವಂತೆ, ನಮಗೂ ಕೂಡ ಗೋಮಾತೆ ಪುಷ್ಟಿಯಾದ ಹಾಲನ್ನು ಕೊಡ್ತಾಳಲ್ವಾ? ಹಾಗೆ ನಾವು ಮನುಷ್ಯರು ನಮ್ಮ ಶರೀರವನ್ನು ಪರೋಪಕಾರಕ್ಕಾಗಿ ಮೀಸಲಿಡಬೇಕು ಅಂತ ಹೇಳುತ್ತೆ ಸುಭಾಷಿತ. ಅದಕ್ಕಾಗಿಯೇ ಈ ಶರೀರ ಇರೋದು ಅಂತ ಹೇಳುತ್ತೆ. ತಿಂದು ತೇಗಿ ಮಜಾ ಮಾಡೋದಕ್ಕಲ್ಲ ಅಂತ ಹೇಳ್ತಾ ಇದೆ. ನೀವು ಚರಿತ್ರೆಯನ್ನು ನೋಡಿ, ಯಾರು ತಮಗೋಸ್ಕರ ಬದುಕ್ತಾರೋ ಅವ್ರನ್ನ ಜನ ಬೇಗ ಮರೆತು ಬಿಡ್ತಾರೆ. ಯಾರು ಬೇರೆಯವ್ರಿಗೋಸ್ಕರ ಬದುಕ್ತಾರೋ ಅವರನ್ನು ಯುಗ ಯುಗಗಳು ಕಳೆದರೂ ಕೂಡ ಕೃತಜ್ಞತೆಯಿಂದ ಸ್ಮರಿಸ್ತಾರೆ.
ಇದಕ್ಕೆ ಗುರುರಾಜ್ ಕರ್ಜ್ಗಿಯವರು ಹೇಳಿರುವಂಥ ಒಂದು ಭಾಗವತದ ಕಥೆಯನ್ನು ಈಗ ಹೇಳ್ತೀನಿ. ಇಂದ್ರದ್ಯುಮ್ನ ಅಂತ ಒಬ್ಬ ರಾಜ ಇದ್ದ. ತುಂಬ ಒಳ್ಳೆಯವನು ಅವನು. ಜನರನ್ನು ತನ್ನ ಮಕ್ಕಳ ಹಾಗೆ ನೋಡ್ಕೊಳ್ತಾ ಇದ್ದ. ಹೀಗೆ ಚೆನ್ನಾಗಿ ರಾಜ್ಯಭಾರ ಮಾಡಿ ಕೊನೆಗೆ ವಯಸ್ಸಾದ ಮೇಲೆ ಒಂದಿನ ಸತ್ತೋದ. ಅವನು ಮಾಡಿದ ಕು ಪುಣ್ಯ ಕರ್ಮಗಳ ಫಲವಾಗಿ ಅವನನ್ನು ಸ್ವರ್ಗಕ್ಕೆ ಕರ್ಕೊಂಡು ಹೋದರು ದೇವತೆಗಳು. ಅಲ್ಲಿ ಏನು ವೈಭೋಗ, ಯಾವುದಕ್ಕೂ ಕೊರತೆ ಇಲ್ಲ. ರಾಜ ಆರಾಮವಾಗಿದ್ದ. ತಾನು ಯಾವಾಗಲೂ ಅಲ್ಲೇ ಇರ್ತೀನಿ ಅಂತ ಅವನು ಅಂದ್ಕೊಂಡಿದ್ದ. ಆದರೆ ಹಾಗಾಗಲಿಲ್ಲ. ಕೆಲವು ಕಾಲ ಕಳೆದ ಮೇಲೆ ಇಂದ್ರ ಹೇಳ್ದ, ನಿನ್ನ ಪುಣ್ಯ ಎಲ್ಲ ಖರ್ಚಾಯ್ತಪ್ಪ, ಈಗ ನೀನು ವಾಪಸ್ ಭೂಮಿಗೆ ಹೋಗಬೇಕು ಅಂತ. ರಾಜನಿಗೆ ಆಶ್ಚರ್ಯ ಆಯಿತು. ಅರೆ, ನಾನು ತುಂಬ ಪುಣ್ಯ ಮಾಡಿದ್ದೀನಿ ಅಂದ. ಹೌದಪ್ಪ, ಅದಕ್ಕೆ ಇಷ್ಟು ದೀರ್ಘ ಅವಧಿವರೆಗೂ ನಿನ್ನನ್ನು ಇಲ್ಲಿ ಇರಿಸ್ಕೊಂಡಿದ್ದು. ಹೋಗಲಿ, ಒಂದು ಕೆಲಸ ಮಾಡು, ಈಗ ಭೂಮಿಗೆ ಹೋಗ್ಬಿಟ್ಟು ನಿನ್ನ ಹೆಸರನ್ನ ಯಾರಾದರೂ ನೆನಪಿಟ್ಕೊಂಡಿದ್ದಾರಾ ಅಂತ ವಿಚಾರಿಸಿ ನೋಡು. ಇನ್ನೂ ನಿನ್ನ ಹೆಸರು ನೆನಪಿನಲ್ಲಿ ಇಟ್ಕೊಂಡಿದ್ರೆ ಆಗ ನಿನಗೆ ಸ್ವರ್ಗದಲ್ಲಿರೋದಕ್ಕೆ ಅವಕಾಶ ಇದೆ ಅಂತ ಹೇಳ್ದ ಇಂದ್ರ. ಸರಿ, ರಾಜ ಬಂದ ಭೂಮಿಗೆ. ಎಲ್ಲ ಬದಲಾಗ್ಬಿಟ್ಟಿದೆ, ಇವನು ಪರಿಚಯದವ್ರು ಯಾರೂ ಇಲ್ಲ, ಏನು ಮಾಡೋದು ಇವಾಗ ಅಂತ ನೋಡ್ತಾ ಇದ್ದ. ಅಲ್ಲೊಬ್ಬ ಮನುಷ್ಯ ಬರ್ತಾ ಇದ್ದ. ಸರಿ, ಇವನು ಕೇಳ್ದ, ಏನಪ್ಪ, ಇಂದ್ರದ್ಯುಮ್ನ ಅಂತ ಒಬ್ಬ ರಾಜ ಇದ್ದ, ಗೊತ್ತಾ ನಿನಗೆ ಅಂತ. ಅವನು ಮಿಕ್ಕಿ ಮಿಕ್ಕಿ ಅಂತ ನೋಡ್ದ ಇವನ ಮುಖನ. ಆ ಥರ ಹೆಸರೇ ನಾನು ಕೇಳಿದ, ಇದೇ ಮೊದಲನೇ ಸರ್ತಿ ಕೇಳ್ತಾ ಇದ್ದೀನಿ ಅಂದ. ಆಗ ರಾಜ ಕೇಳ್ದ, ಈ ಊರಲ್ಲಿ ಅತ್ಯಂತ ಹಿರಿಯರು ಯಾರು ಅಂತ. ಅದಕ್ಕೆ ಅವನು ಹೇಳ್ದ, ಒಬ್ಬ ನೂರು ವರ್ಷದವನೊಬ್ಬ ಇದ್ದಾನೆ ಸ್ವಾಮಿ, ಬೇಕಾದ್ರೆ ತೋರಿಸ್ತೀನಿ ಅಂಥೇಳಿ ರಾಜನ ಕರ್ಕೊಂಡು ಹೋಗಿ ವಯಸ್ಸಾದ ಹಣ್ಣು ಹಣ್ಣು ಮುದುಕನನ್ನು ತೋರಿಸ್ದ. ರಾಜ ಕೇಳ್ದ, ಏನಪ್ಪ, ಇಂದ್ರದ್ಯುಮ್ನ ಅಂತ ಒಬ್ಬ ರಾಜ ಇದ್ನಲ್ಲ, ಗೊತ್ತಾ ನಿನಗೆ ಅಂತ. ಹೇ ಏನು ಏನಂದ್ರಿ ಸ್ವಾಮಿ ಅಂದ ಅವನು. ಕಿವಿನೇ ಕೇಳಲ್ಲ. ರಾಜ ಜೋರಾಗಿ ಕೇಳ್ದ ಇನ್ನೊಂದು ಸರ್ತಿ. ಇಲ್ವಲ್ಲ, ನಾನೇನು ಕೇಳಿಲ್ಲ, ಆ ಥರ ಯಾವುದು ಹೆಸರೇ ಗೊತ್ತಿಲ್ಲ ನನಗೆ ಅಂದ ಅವನು. ಹೋಗಲಿ, ನಿನಗಿಂತ ವಯಸ್ಸಾದವ್ರು ಯಾರಾದರೂ ಇದ್ದಾರಾ ಅಂತ ಜೋರಾಗಿ ಕೇಳ್ದ ರಾಜ.
ಅದಕ್ಕೆ ಅವನು ಹೇಳ್ದ, ಈ ಊರಲ್ಲಿ ಒಂದು ಗೂಬೆ ಇದೆ, ಅದು ನನಗಿಂತ ವಯಸ್ಸಾಗಿರೋದು, ಅವ್ರನ್ನ ಬೇಕಾದ್ರೆ ಹೋಗಿ ಕೇಳಿ ಅಂತ. ಸರಿ, ರಾಜ ಗೂಬೆ ಹತ್ರ ಬಂದು ಕೇಳ್ದ. ಗೂಬೆನೋ ನನಗೇನು ಗೊತ್ತಿಲ್ಲ ಅಂದ್ಬಿಡ್ತು. ರಾಜಂಗೆ ತುಂಬ ನಿರಾಸೆ ಆಗೋಯ್ತು. ಅಲ್ಲ, ಇಷ್ಟು ಬೇಗ ನನ್ನನ್ನು ಎಲ್ಲರೂ ಮರ್ತುಬಿಟ್ರಾ, ಎಷ್ಟೊಂದು ದಾನ ಧರ್ಮ ಎಲ್ಲ ಮಾಡಿದ್ದೀನಿ ಅಂತ ಬೇಜಾರು ಮಾಡಿಕೊಂಡ. ಆಮೇಲೆ ಗೂಬೆನ ಕೇಳ್ದ, ನಿನಗಿಂತ ವಯಸ್ಸಾದವ್ರು ಯಾರಾದರೂ ಇದ್ದಾರಾ ಅಂತ. ಅದು ಗೂಬೆ ಹೇಳ್ತು, ಒಂದು ಆಮೆ ಇದೆ, ಊರಲ್ಲಿ ಒಂದು ಕೆರೆ ಇದೆ, ಅಲ್ಲಿರೋ ಆಮೆ ಅದು ಎಷ್ಟೋ ಸಾವಿರ ವರ್ಷಗಳಿಂದ ಇದೆಯಂತೆ ಅದು, ಅದನ್ನು ಹೋಗಿ ಕೇಳಿ ನೋಡಿ ಅಂತ ಹೇಳ್ತು. ರಾಜ ಕಾಲೆಳ್ಕೊಂಡು ಕೊನೆ ಪ್ರಯತ್ನ ಅನ್ನೋ ಹಾಗೆ ಹೋದ. ಕೆರೆ ಹತ್ರ ಹೋಗಿ ಕೂಗ್ತಾನೆ ಕೂಗ್ತಾನೆ ಆಮೆನ, ಎಷ್ಟೊತ್ತಾರು ಆಮೆ ಬರೋದೇ ಇಲ್ಲ. ಪಾಪ, ಅದಕ್ಕೂ ತುಂಬ ವಯಸ್ಸಾಗಿತ್ತಲ್ವಾ, ಬೇಗ ಬೇಗ ಬರೋಕ್ಕಾಗೋದಿಲ್ಲ. ಅಂತೂ ಇಂತೂ ನಿಧಾನವಾಗಿ ಮೇಲಕ್ಕೆ ಬರುತ್ತೆ. ಆವಾಗ ರಾಜ ಕೇಳ್ತಾನೆ, ಇಂದ್ರದ್ಯುಮ್ನ ಅಂತ ಒಬ್ಬ ರಾಜ ಇದ್ದ, ಗೊತ್ತಾ ನಿನಗೆ ಅಂತ. ಓ, ಗೊತ್ತು ಗೊತ್ತು, ಗೊತ್ತಷ್ಟೇ ಅಲ್ಲ, ಇವತ್ತೆಲ್ಲ ನಾವು ಸಂತೋಷವಾಗಿದ್ದೀವಿ ಅಂದರೆ ಅವನೇ ಕಾರಣ, ಅವನಿಂದಾಗಿದ್ದ ಕೆರೆ ಇದು ಅಂತ ಹೇಳ್ತು ಆಮೆ. ಇಂದ್ರದ್ಯುಮ್ನ ಹೇಳ್ದ, ಏ ಇಲ್ಲ ಇಲ್ಲ ಇಲ್ಲ, ನೀನು ತಪ್ಪು ತಿಳ್ಕೊಂಡಿದೀಯ, ಈ ಕೆರೆ ನಾನು ಕಟ್ಟಿಸಿದ್ದಲ್ಲ ಅಂತ. ಅದಕ್ಕೆ ಅದು ಹೇಳ್ತು, ಅಲ್ಲಪ್ಪ, ಅವನು ಕಟ್ಟಿಸ್ದ ಅಂತ ನಾನು ಹೇಳಲಿಲ್ಲ, ಅವನಿಂದ ಆಗಿದ್ದು ಅಂತ ಹೇಳಿದೆ ಅಂತ. ವಿಚಿತ್ರ ಅನಿಸ್ತು ರಾಜಂಗೆ, ಅದು ಹೇಗೆ ಅಂತ. ಅದಕ್ಕೆ ಆಮೆ ಹೇಳ್ತು, ನೋಡಪ್ಪ, ಆ ರಾಜ ಬಹಳ ಧರ್ಮಿಷ್ಠ, ಅವನು ಪ್ರತಿನಿತ್ಯ ಹಸುಗಳನ್ನು ದಾನ ಮಾಡ್ತಾಯಿದ್ದ. ಆ ದಾನ ತಗೊಂಡವರು ಆ ಹಸುಗಳನ್ನು ಎಳ್ಕೊಂಡು ಹೋಗ್ತಿದ್ರಲ್ಲ, ಆ ಹಸುಗಳಿಗೋ ಇಲ್ಲಿಂದ ಹೋಗೋಕ್ಕೆ ಮನಸ್ಸೇ ಇರಲಿಲ್ಲ. ಇಂಥ ಒಳ್ಳೆ ರಾಜ ಇದ್ದಿದ್ದು ಊರು ಬಿಟ್ಟು ಹೋಗೋಕ್ಕೆ ಇಷ್ಟ ಆಗುತ್ತಾ ಯಾರಿಗಾದರೂ? ಅವು ಮೊಂಡಾಟ ಮಾಡ್ತಾಯಿದ್ವು, ಅವ್ರು ಆ ಕಡೆ ಎಳೆಯೋದು, ಇವು ಈ ಕಡೆಗೆ ವಾಪಸ್ ಬರೋದು. ಈ ಜಗ್ಗಾಟ ಕೊಸರಾಟದಲ್ಲಿ ಅವುಗಳ ಗೊಸರು ಗೊರಸುಗಳಿಂದ ಆ ನೆಲ ಎಲ್ಲ ಕೆರೆದು ಕೆರೆದು ಹೋಗ್ಬಿಟ್ಟು ಹಳ್ಳ ಆಗೋಕ್ಕೆ ಶುರುವಾಯಿತು. ಆ ರೀತಿ ಹಳ್ಳ ಆಗಿ ಆಗಿ ಅದು ಮುಂದೆ ಮಳೆ ಬಂದಾಗ ತುಂಬಿಕೊಂಡು ಕೆರೆ ಆಯ್ತಪ್ಪ ಅಂತ ಹೇಳ್ತು.
ಆಮೆ. ಅಷ್ಟೊತ್ತಿಗೆ ರಾಜನ ಹೆಗಲ ಮೇಲೆ ಯಾರೋ ಕೈ ಇಟ್ಟ ಹಾಗಾಯಿತು. ರಾಜ ನೋಡ್ತಾನೆ, ಇಂದ್ರ. ಇಂದ್ರ ಹೇಳ್ದ, ನೀನು ಹೇಳಿದ ಸರಿ, ಇನ್ನೂ ನಿನಗೆ ಸ್ವರ್ಗದಲ್ಲಿರೋದಕ್ಕೆ ಅವಕಾಶ ಇದೆ, ಬಾ ಬಾ, ಇಲ್ಲಿ ನಿನ್ನ ನೆನೆಸ್ಕೊಳ್ಳೋರು ಇನ್ನೂ ಇದ್ದಾರೆ ಅಂಥೇಳಿ ಕರ್ಕೊಂಡು ಹೋದ. ಕೇಳಿದ್ರಲ್ಲ ಮಕ್ಕಳೇ ಕಥೆನ? ನಾವು ಯಾವಾಗಲೂ ಇನ್ನೊಬ್ಬರಿಗೋಸ್ಕರ ಬದುಕಬೇಕು. ನೀಡೋದ್ರಲ್ಲಿ ಸುಖವಿದೆಯೇ ಹೊರತು ಪಡೆಯೋದ್ರಲ್ಲಿ ಸುಖ ಇಲ್ಲ. ನಾವು ನೀಡ್ತಾ ಇದ್ದರೆ ಇಲ್ಲೂ ಸುಖವಾಗಿರಬಹುದು, ಸತ್ತ ಮೇಲೂ ಸುಖವಾಗಿರಬಹುದು ಅಲ್ವಾ? ಇಂದ್ರದ್ಯುಮ್ನಂತರ ನಾವು ಬೇಡಿ ಬೇಡಿ ಭಿಕ್ಷುಕರಾಗೋದು ಬೇಡ, ನೀಡಿ ನೀಡಿ ದಾನಶೂರರಾಗೋಣ. ಸರಿನಾ ಮಕ್ಕಳೇ? ಇಷ್ಟ ಆಯಿತಾ ನಿಮಗೆ ಕಥೆ? ಹಾಗಾದರೆ ಪ್ರಾರ್ಥನೆಯೊಂದಿಗೆ ಇಂದಿನ ಕಥಾ ಸಮಯವನ್ನು ಮುಗಿಸೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ನಾನು ನಾನೆಂಬುದು ನಾನಲ್ಲ, ಈ ದೇಹ ಮನಬುದ್ಧಿ ನಾನಲ್ಲ, ಸಚ್ಚಿದಾನಂದಾತ್ಮ ಶಿವನಾನು ನಾನೇ. ಶಿವೋಹಂ ಶಿವೋಹಂ ಶಿವೋಹಂ. ಆತ್ಮದರ್ಶನಂ ಬ್ರಹ್ಮದರ್ಶನಂ ಬ್ರಹ್ಮದರ್ಶನಂ ಸತ್ಯದರ್ಶನಂ ಸತ್ಯದರ್ಶನಂ. ಅಂತರ್ಜ್ಯೋತಿಃ ಬಹಿರ್ಜ್ಯೋತಿಃ ಪ್ರತ್ಯಗ್ಜ್ಯೋತಿಃ ಪರಾತ್ಪರಾ ಜ್ಯೋತಿರೇವ ಜ್ಯೋತಿಃ ಸ್ವಯಂ ಜ್ಯೋತಿಃ ಆತ್ಮಜ್ಯೋತಿಃ ಶಿವೋಸ್ಮ್ಯಹಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ.